ಬಿಜೆಪಿ ಶಾಸಕ ಸುರೇಶ್ ಗೌಡ ವಿರುದ್ಧ ಗಂಭೀರ ಆರೋಪ ಮಾಡಿದ ಡಿಸಿ ಗೌರಿಶಂಕರ್. ತುಮಕೂರು ತಾಲೂಕಿನ ನಾನಾ ಕಾಮಗಾರಿಗಳಲ್ಲಿ ಭ್ರಷ್ಟಾಚಾರ, ಶಾಸಕರ ವಿರುದ್ಧ ಮಾಜಿ ಶಾಸಕ ಡಿಸಿ ಗೌರಿಶಂಕರ್ ಸ್ಫೋಟಕ ಹೇಳಿಕೆ. ಅಧಿಕಾರಿಗಳ ಭ್ರಷ್ಟಾಚಾರಕ್ಕೆ ಶಾಸಕ ಸುರೇಶ್ ಗೌಡ ಕುಮ್ಮಕ್ಕು. ಕಾಮಗಾರಿಯ ವರ್ಕ್ ಆರ್ಡರ್ ಕೊಟ್ಟ ಮಾರನೇ ದಿನಕ್ಕೆ ಬಿಲ್ ಕೊಟ್ಟಿದ್ದಾರೆ. ದಾಖಲೆಗಳ ಸಮೇತ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ. ನರೇಗಾ ಕಾಮಗಾರಿಯಲ್ಲೂ ಗೋಲ್ಮಾಲ್, ಜಲಜೀವನ್ ಮಿಷನ್ನಲ್ಲೂ ಅವ್ಯವಹಾರ. ಸುದ್ದಿಗೋಷ್ಠಿಯಲ್ಲಿ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ ಮಾಜಿ ಶಾಸಕ ಡಿಸಿ ಗೌರಿಶಂಕರ್.
ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟಲ್ಲಿ 2702 ಅಂತ ಒಂದು ಹೆಡ್ ಅಕೌಂಟ್ ಬರ್ತದೆ. ಇದು 2702 ಮೇಂಟೆನೆನ್ಸು. ವರ್ಷಕ್ಕೊಂದ್ಸರಿ ಮೇಂಟೈನ್ ಮಾಡೋಕ್ಕೆ ಅಂತೇಳಿ 1 ಕೋಟಿ ರೂಪಾಯಿ ಮೈನರ್ ಇರಿಗೇಷನಲ್ಲಿ ದುಡ್ಡು ಬರ್ತದೆ ಸರ್ಕಾರದಿಂದ. ಇಲ್ಲಿ ನಾನ್ ಪ್ಲ್ಯಾನ್ ಇದು actually 27 head of the account 2702 ಇವತ್ತೇನು ನವಂಬರ್ ತಿಂಗಳಲ್ಲಿ ಜೀವ ಆಗ್ತದೆ. ಕಾಮನಾಗೆಲ್ಲ ಒಂದೊಂದು ತಾಲೂಕು ಒಂದೊಂದು ಕೋಟಿ ಹಂಗೆ ಸುಮಾರು ನಮ್ಮ ತುಮಕೂರು ಜಿಲ್ಲೆಗೆ 8ರಿಂದ 10 ಕೋಟಿ ದುಡ್ಡು ಬಂದಿರಬೇಕು ಅಂತ ಕಾಣಿಸ್ತದೆ. ನಮ್ಮ ತಾಲೂಕಿಗೆ, ತುಮಕೂರು ಕ್ಷೇತ್ರಕ್ಕೆ, ವಿಧಾನಸಭಾ ಕ್ಷೇತ್ರಕ್ಕೆ, ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರಕ್ಕೆ 1 ಕೋಟಿ ದುಡ್ಡು ಬಂದಿದೆ. ಇಲ್ಲಿ ಭಾಳ ಅದ್ಭುತವಾದಂಥದ್ದು ಕೆಲಸ ಏನಂದರೆ, ಅಧಿಕಾರಿಗಳು ಪಾಪ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಒಬ್ರು ಅವರಿಲ್ಲಿ ನಮ್ಮಲ್ಲಿ ಮೈನರ್ ಇರಿಗೇಷನ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮೂಡಲಗಿರಿಯಪ್ಪ ಅಂತ ಒಬ್ಬರಿದ್ದಾರೆ ಅಧಿಕಾರಿಗಳು. ಮತ್ತು ಏಡಬಲಿ ಒಬ್ಬ ತಿಪ್ಪೇಸ್ವಾಮಿ ಅಂತಿದ್ದಾರೆ. ಮತ್ತು ಇನ್ನೊಬ್ಬರು ಆಫೀಸಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಫೀಸಲ್ಲಿ ಕೆಲಸ ಮಾಡುವಂಥ ಒಬ್ಬ ಮಧು ಅಂತೇಳಿ, ಮತ್ತು ಇನ್ನೊಬ್ಬ ಹುಡುಗ ಸಿದ್ದಪ್ಪ ಅಂತೇಳಿ, ಮತ್ತು ಏಡಬಲಿ ಹತ್ರ ಕೆಲಸ ಮಾಡುವಂಥ ಒಬ್ಬ ಸಂತೋಷ್ ಅಂತೇಳಿ. 12ನೇ ತಾರೀಕು 3ನೇ ತಿಂಗಳು 2025ನೇ ಇಸ್ವಿ ಎಂದು ಲಿಂಗರಾಜು ಅನ್ನೋಂಥ ಒಬ್ಬ ಕಂಟ್ರಾಕ್ಟ್ರಿಗೆ ಟೆಂಡ್ರ್ ಕೂಗ್ತಾರೆ, ನಿಲ್ಲಿಸ್ಕೊಡ್ತಾರೆ ಆತನ. ಟೆಂಡ್ರಿಗೆ ಹೋಗ್ಬೇಕಾದಾಗ ಟೆಂಡ್ರಲ್ಲಿ 3 ಜನ ಪಾರ್ಟಿಸಿಪೇಟ್ ಮಾಡ್ತಾರೆ. ಒಬ್ಬ ವೆಂಕಟೇಗೌಡ ಅಂತೇಳಿ, ಒಬ್ಬ ಲಿಂಗರಾಜು ಅಂತೇಳಿ, ಇನ್ನೊಬ್ಬ ಯಾರು ವಿಶ್ವಾಸ, ಇನ್ನೊಬ್ಬರು ಯಾರೋ ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ. ಪುಣ್ಯಾತ್ಮರು ಎಕ್ಸಿಕ್ಯೂಟಿವ್ ಇಂಜಿನಿಯರು ಅವ್ರು ಇಲ್ಲೇನು ವಾಕ್ಯನ ಮಾತಾಡ್ತಾರೆ ಅಂದರೆ, ಯಾರು ಈಗ ಒಬ್ಬ ಕಂಟ್ರಾಕ್ಟ್ರು ಇನ್ನೊಬ್ಬನ ಹೋಗಿ ಮಾತಾಡಿದ್ರೆ ಅವ್ರು ಹೇಳೋದೊಂದೇ, ಏ ನಮ್ಮ ಸರ್ಕಾರ ಇದೆ, ಮಿನಿಸ್ಟ್ರ್ ಅವರೇ ಅನ್ನೋವಂಥ ಮಾತನ್ನು ಯಾವಾಗಲೂ ಅವ್ರು ಹೇಳ್ತಾರೆ ಅನ್ನೋಷ್ಟು ನನಗೆ ಒಂದಿಷ್ಟು ಕಂಪ್ಲೇಂಟ್ ಇದೆ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಏನು ಮಾಡ್ತಾರೆ, ಈಗ ಕ್ಲಾಸ್ 1 ಕಂಟ್ರಾಕ್ಟರ್ಗಳು ಏನು ಇವತ್ತು ಟೆಂಡ್ರಿಗೆ ಕೂಗಿರ್ತಾರೋ ಆ ಟೆಂಡ್ರ್ನಲ್ಲಿ ನಂಬರ್ 1 ಟೆಂಡರ್ ಆಗಿದಂಥ ವೆಂಕಟೇಗೌಡನ ಡಿಲೀಟ್ ಮಾಡ್ತಾರೆ. ವಿಶ್ವಾಸ ಲಿಂಗರಾಜು ಇಬ್ಬರು ಹೊಂದಾಣಿಕೆ ಮಾಡ್ಕೊಂಡು ಅವರಲ್ಲಿ ಒಂದೆರಡು ಒಡಂಬಡಿಕೆ ಮಾಡ್ಕೊಂಡು ಲಿಂಗರಾಜಿಗೆ ಟೆಂಡರ್ ನಿಲ್ಲಿಸ್ತಾರೆ.
ನಿಲ್ಲಿಸಲಿ. ವಿತೌಟ್ ಯಾವುದು ಒಂದು ಲೆಟರ್ ತಗೊಂಡಂಗೆ ಅಥವಾ ಅವ್ರದ್ದು ಯಾವ್ದು ನ್ಯೂನತೆ ಇಲ್ಲ. ಅವರು ಸುಮಾರು 20-25 ಕೋಟಿ ರೂಪಾಯಿ ಕೆಲಸ ಮಾಡಿರೋಂಥ ಒಬ್ಬ ಕ್ಲಾಸ್ 1 ಟೆಂಡರ್ ಕಾಂಟ್ರಾಕ್ಟರ್ನ ವೆಂಕಟೇಗೌಡ ಅನ್ನೋಂಥವ್ನ ಏಕಾಏಕಿ ಡಿಲೀಟ್ ಮಾಡ್ತಾರೆ. ಯಾರು ಕೇರೆ ಮಾಡಲ್ಲ ಎಕ್ಸಿಕ್ಯೂಟಿವ್. ಆಯ್ತು ಮಾಡಲಿ, ಅವ್ರೇನೋ ಕಮಿಟ್ಮೆಂಟ್ ಇರ್ತಾವೋ ಏನು ಮಾಡ್ತಾರೋ ಗೊತ್ತಿಲ್ಲ, ಅವ್ರ ಮನೆ ಹಣ. ಇಲ್ಲಿ ಪುಣ್ಯಾತ್ಮ 12ನೇ ತಾರೀಕು ವರ್ಕ್ ಆರ್ಡರ್ ಕೊಡ್ತಾನೆ ಕಾಂಟ್ರಾಕ್ಟರ್ಗೆ, ಲಿಂಗರಾಜು ಅನ್ನೋಂಥವನಿಗೆ. 13ಕ್ಕೆ ಬಿಲ್ ಸಬ್ಮಿಟ್ ಮಾಡ್ತಾನೆ. ಇದು ಕಾಪಿ ಇದು. ಎಸ್, ಒಂದೇ ದಿವಸಕ್ಕೆ
ಏನು ಕಾಮಗಾರಿ?
ಮನೆ ನಾನ್ ಪ್ಲಾನಲ್ಲಿ ಕೆರೆಗಳ ಅಭಿವೃದ್ಧಿಗೆ ಅಂತೇಳಿ ಕೆರೆ ಪಟ್ಟಿ ಇದೆ, ಇಲ್ಲಿದೆ 6 ಕೆರೆ. ಇಲ್ಲಿ 18 ಲಕ್ಷ ರೂಪಾಯಿ ಇಟ್ಟವ್ರು ಅದಕ್ಕೆ. ಎಷ್ಟು? ಇದೊಂದು ಪ್ಯಾಕೇಜು 18 ಲಕ್ಷ ಇಲ್ಲಿ ಬರ್ದವ್ರೆ, SCಗೆ ಅಂತ ಬರ್ದವ್ರೆ. ಬಟ್ ಇದನ್ನು ಟೆಂಡರ್ ಕರಿಬೇಕಾದ ಯಾವ ಸಲ? ರಿಸರ್ವೇಷನಲ್ಲಿ SC ಕರಿಬೇಕಾಯ್ತು ಟೆಂಡರ್ ಇದನ್ನ 1 ಕೋಟಿ ರೂಪಾಯಿನಲ್ಲಿ. 18 ಲಕ್ಷ ಏನು SCಗೆ ಅಂತ ಕೊಟ್ಟವರು 18 ಲಕ್ಷ ರೂಪಾಯಿಗಳನ್ನ ಇವತ್ತು SC ಅಂತ ಹೇಳಿ ಆ ರಿಸರ್ವೇಷನ್ ಕ್ಯಾಟಗರಿಗೆ ಇವತ್ತು ಟೆಂಡರ್ ಕರಿಬೇಕಾಯಿತು, ಕರೆದಿಲ್ಲ. ST ಕರೆದಿಲ್ಲ. ಇಲ್ಲಿ ಬರೀಬೇಕಾದಾಗ ಶರಾಲ್ ಬರ್ದವ್ರಷ್ಟೇ, ಪ್ರಿಂಟ್ ಮಾಡಿಲ್ಲ ಅದನ್ನು. ನಾನು ಕರೆಸಿ ಅಧಿಕಾರಿನ ಕೇಳಿದೆ, ಏನಪ್ಪ ಅಂತೇಳಿ. ತಪ್ಪಾಗೈತೆ ಸ್ವಾಮಿ, ನಾವು ಕ್ಷಮಿಸ್ಬಿಡಿ ಅಂತಾನೆ. ನನಗೆ ತಪ್ಪು ಮಾಡಿಬಿಟ್ಟಿದ್ದೀವಿ ಅಂತ ಪುಣ್ಯಾತ್ಮ. 1 ಕೋಟಿ ರೂಪಾಯಿ ಏನಪ್ಪ ಪುಣ್ಯ ಅಂದರೆ, ನಮ್ಮ ಜನ, ನಾವು ನೀವು ನಮ್ಮ ಜನ ಕೊಟ್ಟಿರೋ ತೆರಿಗೆ ದುಡ್ಡದು, ನಾವು ಕೊಟ್ಟಿರೋ ಅಂಥ ಈ ಟ್ಯಾಕ್ಸ್ ದುಡ್ಡಲ್ಲಿ ಇವತ್ತು ಏನು ಸರ್ಕಾರ ನಡೆಸ್ತಾ ಇದ್ದೀವೋ ಆ ದುಡ್ಡನ್ನು ಇವತ್ತು ಈ ರೀತಿ ಅಧಿಕಾರಿಗಳು ಎಲ್ಲ ಒಂದು ಕಡೆ ಲೂಟ್ ಮಾಡೋ ಅಂಥದಕ್ಕೆ ಯಾರು ಕಾರಣ? ಇವ್ರಿಗೆ ಸಪೋರ್ಟ್ ಯಾರು? ಒಬ್ಬ ಅಧಿಕಾರಿ ತಾಲೂಕಿನಲ್ಲಿ ಅಷ್ಟೊಂದು ಧೈರ್ಯವಾಗಿ ಮುನ್ನುಗ್ಲಿಕ್ಕೆ ಅವಕಾಶಗಳಿಲ್ಲ. ಬೆಂಕಿ ಇಲ್ಲದೆ ಹೊಗೆ ಬರಲ್ಲ. ಇದಕ್ಕೆ ಕಾರಣ ಯಾರು? ರ್ಯಾಂಡಮೈಸೇಷನು. SC STಗಳಿಗೆ ಅನ್ಯಾಯ ಆಗಿದೆ, OBCಗೆ ಅನ್ಯಾಯ ಆಗಿದೆ. ಇಲ್ಲಿ ಸನ್ಮಾನ್ಯ ಸುರೇಶ್ ಕೂಡ ಇವತ್ತು ಭ್ರಷ್ಟಾಚಾರದ ಬಗ್ಗೆ ನೀವು ಮತ್ತು ನಿಮ್ಮ ಪಕ್ಷದವರು ಇವತ್ತು ಇಡೀ ಕರ್ನಾಟಕದಲ್ಲಿ ಹಂಗಾಯಿತು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಗುರಿ ಇಟ್ಕೊಂಡು ಮಾತಾಡ್ತಿರಲ್ವೇನಪ್ಪ? ನಿಮ್ಮದೇ ಆದಂಥ ತಾಲೂಕಿನಲ್ಲಿ ನೀವೇ MLA ಆಗಿರುವಂಥ ಕ್ಷೇತ್ರಗಳಲ್ಲಿ ಇವತ್ತು ಇಷ್ಟು ಭ್ರಷ್ಟಾಚಾರ ಆದರೂ ಕೂಡ ನಿನ್ನ ಕಣ್ಣಿಗೆ ಕಾಣಿಸ್ಲಿಲ್ವಾ? ಅಥವಾ ಗೊತ್ತಿದ್ದು ಮೌನವಾಗಿದೆಯಾ? ಇದಕ್ಕೆ ಉತ್ತರ ಕೊಡಬೇಕು. ಇದಕ್ಕೆ ನಾನು ಸುಮ್ಮನೆ ಆರೋಪ ಮಾಡ್ತಾ ಇಲ್ಲ, ಇದು ಬೈ ಡಾಕ್ಯುಮೆಂಟ್ಸ್, ವಿತ್ ಡಾಕ್ಯುಮೆಂಟ್ನ ಅಧಿಕಾರಿಗಳು ಮಾಡಿರುವಂಥ ದೊಡ್ಡ ದಂಧೆ ಅನ್ನೋ ಡಾಕ್ಯುಮೆಂಟ್ ಮೂಲಕ ನಿಮ್ಮ ಮುಂದೆ ಇಡೋವಂಥ ಕೆಲಸವನ್ನು ನಾನು ಇವತ್ತು ಮಾಡ್ತಾ ಇದ್ದೀನಿ. ಎಲ್ಲೂ ಕಾಮಗಾರಿಗಳು ಮಾಡಿಲ್ಲ ಇವರು, 1 ರೂಪಾಯಿ ಕೆಲಸ ಮಾಡಿಲ್ಲ. ನಾನೀಗ ನಾಗವಲ್ಲಿ ಅಮಾನಿಕೆರೆ ಅಂತ ಇದರಲ್ಲಿ ಎಕ್ಸ್ಪ್ರೆಸ್ ಮಾಡೋರು ಪುಣ್ಯಾತ್ಮರಲ್ಲಿ ಇಲ್ಲಿದೆ, ವಿನಾಯಕನಹಳ್ಳಿ ಮತ್ತು ಉಳ್ಳೇನಹಳ್ಳಿ ಮತ್ತು ಅರಡೂರು.
ನಾಗವಲ್ಲಿ ಅಮಾನಿ ಕೆರೆ ಅಂತೇಳಿ ಒಂದು ಲಿಸ್ಟಲ್ಲಿದೆ, ಇಟ್ಕೋ ಒಂದು ನಿಮಿಷ. ನಾನು ಫೋನ್ ಮಾಡಿದ್ದೆ ಅಲ್ಲಿ ಸ್ಥಳೀಯರಿಗೆ, ಏನಪ್ಪ ಈಗ 2 ತಿಂಗಳಿಂದ ಆಚೆ ಸುಮಾರು ನಾಗವಲ್ಲಿ ಅಮಾನಿ ಕೆರೆಗೆ ಅಂತೇಳಿ ಒಂದಷ್ಟು ದುಡ್ಡು ಹಾಕೊಂಡವ್ರೆ. ಪಟ್ಟಿ ಕೊಡೋದು ನಿಮಿಷ. ನಾಗವಲ್ಲಿ ಅಮಾನಿ ಕೆರೆ ತೆಗೆದು ಎಷ್ಟು ನೋಡಿದ್ವಿ, 15 ಲಕ್ಷ 20 ಲಕ್ಷ ಎಷ್ಟು ಹಾಕೊಂಡವ್ರೆ, 19 ಲಕ್ಷ ಹಾಕ ನಾಗವಲ್ಲಿ ಮತ್ತು ಕುಚ್ಚಂಗಿ ಕೆರೆ ವಾರ್ಷಿಕ ನಿರ್ಮಾಣ ಕಾಮಗಾರಿ ಅಂತ 19 ಲಕ್ಷ ಹಾಕೊಂಡವ್ರೆ. ಏನಾದ್ರು ಕೆಲಸ ಆಗಿದೆಯಾನಪ್ಪ ಅಂತಂದೆ. ಅಣ್ಣ, ನಮ್ಮ ಕೆರೆಯಲ್ಲಿ ನೀರು ತುಂಬ್ಕೊಂಡವ್ರು ಕೆಲಸ ಹೆಂಗನ ಮಾಡೋಕ್ಕಾಗ್ತದೆ ಅಂತಂದರು. ಯಾರೂ ಬಂದು ಕೆಲಸ ಮಾಡಿಲ್ಲ. ನಾಗವಲ್ಲಿಲಿ ಮಾತ್ರ ಆ ಬೇಲಿ ಇತ್ತು ಎರೆ ಇದ್ರ ಮೇಲೆ, ಕೆರೆ ಮೇಲೆ, ಆ ಬೇಲಿ ಕುಯ್ಯೋಕೆ ಮಾತ್ರ ಒಂದು ದಿವಸ JCB ಬಂದಿತ್ತು. ಅದನ್ನ ಬೇಲಿಯೆಲ್ಲ ಕಿತ್ತಾಕ್ಬಿಟ್ಟು ಹೋದ್ರು ಬಿಟ್ಟರೆ ಇನ್ಯಾವ ಕೆಲಸನೂ ಕಾಮಗಾರಿಗಳು ಆಗಿಲ್ಲ ಅಂತೇಳಿ. ಇದು ವಿತೌಟ್ ವರ್ಕ್, ಕೆಲಸನೇ ಆಗದೆ ಕಾಮಗಾರಿನಿಲ್ಲ ಹೋಗ್ಲಿ, ಇವರೇನೋ ದಂಧೆ ಮಾಡೋಕೆ ಕೊಟ್ಟವ್ರೆ, ಅಟ್ಲೀಸ್ಟ್ ಅವ್ರೇನೋ ಅವ್ರ ಹಣೆ ಬರೋದು. ಅಟ್ಲೀಸ್ಟು ಸರ್ಕಾರ ಕೊಟ್ಟಿರೋ ದುಡ್ಡನ್ನು ಕಾಮಗಾರಿನೂ ಮಾಡದೆ ದುಡ್ಡನ್ನು ಲೂಟ್ ಮಾಡೋಕೆ ಕೊಟ್ಟಿರೋದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದು ನಮ್ಮ ವಾದ ಇಲ್ಲಿ. ಯಾಕೆ ನಮ್ಮ ಜಿಲ್ಲಾ ಮಂತ್ರಿಗಳು ಏನು ಮಾಡ್ತಾರೆ?
ಸರ್, ಆಲ್ರೆಡಿ ಪೇಮೆಂಟ್ ಆಗಿದೆಯಾ?
ಇಲ್ಲ LOCಗೆ ಅದಕ್ಕೆ ಸ್ಟಾಪ್ ಮಾಡಿದ್ದೀನಿ ಈಗ. ಇನ್ನು 2 ಡೇಸಲ್ಲಿ LOC ಬಂದ್ಬಿಡೋದು ಈಗ ಅವ್ರಿಗೆ 1 ಕೋಟಿ ಗೊತ್ತಾಗ್ತಿರ್ಲಿಲ್ಲ. ಅದು ದುಡ್ಡು ತಗೊಂಡು ಮಜಾ ಮಾಡೋರು. ಇದ್ರ ಜೊತೆ ಯಾರು ಕೈ ಜೋಡಿಸ್ತಾರೆ ಅನ್ನೋದು ಹೊರಗೆ ಬರಬೇಕಲ್ವಾ, ಈ ಸ್ಟಾಪ್ ಆಗಬೇಕು ಅಂತೇಳಿ. ನೀವೆಲ್ಲ ಡಾಕ್ಯುಮೆಂಟ್ಸ್ನ ನಿಮ್ಮ ಕೈ ಕೊಡ್ತೀನಿ ನಾನು. ಜೊತೆಯಲ್ಲಿ ನರೇಗಾದು ಪಾಪ ಇವತ್ತು ಪ್ರೋಗ್ರೆಸ್ ರಿಪೋರ್ಟಲ್ಲಿ ಹೇಳ್ತಾರೆ ಪುಣ್ಯಾತ್ಮರು ಕೆಲವರೆಲ್ಲ, ನಾನು ಗಮನಿಸ್ತಾ ಇರ್ತೀನಿ. ಇವತ್ತು ಒಂದಷ್ಟು ಡೆವಲಪ್ಮೆಂಟಿಗೆ ತೋರಿಸ್ತಾರೆ. ನರೇಗಾದಲ್ಲಿ ಕಾನೂನು ಏನೈತೆ ನಮ್ಮಲ್ಲಿ, ಕೂಲಿಗಾಗಿ card, labour card, job card ಇಟ್ಕೋಬೇಕು. ಆ ಜಾಬ್ ಕಾರ್ಡ್ ಇಟ್ಕೊಂಡವನಿಗೆ ಕೂಲಿ ಕೊಡಬೇಕು. ಅದೇನು ಡೈಲಿ ವೇಜಸ್ ಏನು ಫಿಕ್ಸ್ ಮಾಡೋರು, ಮತ್ತು 37,000 ರೂಪಾಯಿ ವರ್ಷಕ್ಕೆ ವರ್ಷಕ್ಕೆ ಅದು ಕೊಡಬೇಕು ಅಂತ ಏನೋ ಆ ಕಾನೂನು ಇದೆಯೋ ಅದು ಪ್ರಕಾರ ಅವ್ರು ಕೆಲಸ ಮಾಡಬೇಕು. ಲೇಬರ್ ಅವ್ರಿಗೆ ಅನುಕೂಲ ಆಗಲಿ, ಜೀವನ ನಡೆಸೋಕ್ಕೆ ಅವಕಾಶ ಆಗಲಿ ಅಂತ ಸರ್ಕಾರ ಕೊಟ್ಟಿರುವಂಥ ಮಹತ್ವವಾದಂಥ ಒಂದು ಯೋಜನೆ ಅದು. ಇಲ್ಲಿ ಪುಣ್ಯಾತ್ಮರು ಏನು ಮಾಡ್ತಾರೆ, EOನೋ ಅಥವಾ CEO ಅವ್ರ ಭಾಗಿಯವರೋ ನನಗಂತೂ ಗೊತ್ತಿಲ್ಲ ಇಲ್ಲಿ, ನಾನು ಅವ್ರ ಬಗ್ಗೆ ಮಾತಾಡೋಕ್ಕೆ ಹೋಗೋದಿಲ್ಲ. EOನ ನೇರವಾಗಿ ಭಾಗಿಯಾಗಿರೋಕ್ಕೆ ಅಂತಾರೆ ಕಾಂಟ್ರಾಕ್ಟರ್ಗಳ ಜೊತೆ, ಮತ್ತು PDOಗಳು. ನಮ್ಮ ತಾಲೂಕಿನಲ್ಲಿ ಇವತ್ತು ಆಗಿರುವಂಥ ಕಾಮಗಾರಿಗಳು ಏನಿದಾವೋ ನರೇಗಾನಲ್ಲಿ ಸುಮಾರು 80% ಫುಲ್ ಫ್ರಾಡು. ಯಾವುದು ಎಲ್ಲನೂ ಕೂಡ ಮಿಷಿನರೀಸಲ್ಲಿ ಮಾಡಿರೋಂಥದ್ದೇ. ಉದಾಹರಣೆಗೆ ನಾನು ನಿಮ್ಗೆ ಹೇಳುವಂಥದ್ದು, ಇವತ್ತು 1 ಕೋಟಿ ರೂಪಾಯಿಯಷ್ಟು, 1 ಕೋಟಿ ರೂಪಾಯಿನಷ್ಟು ಇದು ನಿಮ್ಗೆ ಕೊಡ್ತೀನಿ ಕಾಪಿ. ಇದು 1 ಕೋಟಿ ರೂಪಾಯಿನಷ್ಟು, 1 ಕೋಟಿಗೂ ಹೆಚ್ಚು ದುಡ್ಡನ್ನು ಹೆಗ್ಗೇರಲ್ಲಿ ಕೆಲಸ ನಡೀತದೆ. ಉದಾಹರಣೆ ಒಂದು ಪಂಚಾಯತಿ ಕೊಡ್ತೀನಿ. ಹೆಗ್ಗೇರೆ ಗ್ರಾಮ ಪಂಚಾಯತಿಯಲ್ಲಿ 1 ಕೋಟಿ 10 ಲಕ್ಷಕ್ಕೂ ಹೆಚ್ಚು ನರೇಗಾ ಕೆಲಸದಲ್ಲಿ ಇವತ್ತು ಪುಣ್ಯಾತ್ಮರು ಇವತ್ತು ಚರಂಡಿ ಮಾಡೋಕ್ಕೆ, CC ಚರಂಡಿ ಮಾಡಬೇಕು ಅಂತೇಳಿ JCBನಲ್ಲಿ ಕೆಲಸ ಮಾಡ್ತಾವ್ರೆ.
ದಂಧೆ ಅಲ್ವಾ ಇದು? ಇವೆಲ್ಲ ಆನ್ ಸ್ಪಾಟಲ್ಲಿ ಕೆಲಸ ನಡಿಬೇಕಾದಾಗ ಫೋಟೋಸು ವಿಡಿಯೋಸ್ನ ನಾವು ಮಾಡಿರುವಂಥದ್ದು. ಇದು ಸರ್ಕಾರಕ್ಕೆ ದ್ರೋಹ ಅಲ್ವಾ? ಈ ಭ್ರಷ್ಟಾಚಾರ ನಡಿಬೇಕಾದಾಗ ಶಾಸಕರು ಏನು ಮಾಡ್ತಾವ್ರೆ? ನಿಮ್ಮ ತಾಲೂಕಲ್ಲೇ ನಮ್ಮ ತಾಲೂಕಲ್ಲೇ ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರ ಆಗ್ತಾಯಿದ್ರೆ ಅಲ್ಲೆಲ್ಲ ಹೋಗಿ ಬಾಯಿ ಬರ್ಕೊಂಡು ಕೂತ್ಕೊಂಡ್ರೆ ಉಪಯೋಗ ಏನ್ರಿ? ನಮ್ಮನೆ ಬೀಗ ಹಾಕೊಳ್ಳೋಕ್ಕೆ ಆಗ್ತಿಲ್ಲ ಶಾಸಕರ ಕೈಲಿ, ಇನ್ನೊಂದು ಮನೆ ಬೀಗ ಹಾಕಕ್ಕೆ ಹೋದ್ರೆ ಉಪಯೋಗ ಆಗ್ತದಾ? ಇದನ್ನು ಫಸ್ಟು ಉಳಿಸ್ರಿ, ಉಳಿಸಿ, ಸರ್ಕಾರದ ದುಡ್ಡು ಉಳಿಸಿ, ಪೋಲು ಮಾಡಿಸ್ಬೇಡಿ. ಇವತ್ತು ಕೂಡ ಕೋಟ್ಯಾಂತರ ರೂಪಾಯಿ ಕೆಲಸ ನಡೀತಾ ಇದೆ ನಮ್ಮ ತಾಲೂಕಲ್ಲಿ ನರೇಗಾನಲ್ಲಿ, ಕೋಟ್ಯಾಂತರ ರೂಪಾಯಿ. ಇದಕ್ಕೆ ನೇರವಾಗಿ ಅಧಿಕಾರಿಗಳು ಕೂಡ ಭಾಗಿಯಾಗಿರೋದು, EO PDOಗಳು ಭಾಗಿಯಾಗಿ ಸುಮಾರು ಕೋಟ್ಯಾಂತರ ರೂಪಾಯಿ ಕೆಲಸಗಳನ್ನ JCB ಮೂಲಕ, ಸರ್ಕಾರದ ಕಾನೂನಲ್ಲಿ ಮಿಷಿನರೀಸ್ ಯೂಸ್ ಮಾಡೋಂಗಿಲ್ಲ ನರೇಗಾನಲ್ಲಿ, ಎಲ್ಲ ಮಿಷಿನರಿಯಲ್ಲಿ ಕೆಲಸ ಮಾಡ್ಕೊಂಡು ಇವತ್ತು ದುಡ್ಡು ಮಾಡೋ ದಂಧೆ ಮಟ್ಟಕ್ಕೆ ಹೊರಟವ್ರೆ ಕೋಟ್ಯಾಂತರ ರೂಪಾಯಿ. ಇದು ತನಿಖೆ ಆಗಬೇಕು.